ಹಾಯ್ ಮತ್ತರಿಕ್ಲ ಹಾಯ್ ಪಂದು ಇಂಥ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಚೆನ್ನ ಚಾನಲ್ಗಳು ಫಸ್ಟ್ ಟೈಮ್ ತುಪಿನಿಂದಾಂಡ ಸಬ್ಸ್ಕ್ರೈಬ್ ಮಲ್ಜಂಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಚುಂಚಿ ಲೈಕ್ಲ ಮಲ್ಪಲೆ, ಕಾಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ಇರ್ತದೆ ಸಪೋರ್ಟ್ಲ ಮಲ್ಪಲೆ. ಇನಿ ಯಾನ್ ಮಲ್ಪುನ ರೆಸಿಪಿಲ ಒಂಜಿ ತುಳುನಾಡುದಾನೆ ಓಲ್ಡ್ ರೆಸಿಪಿ ಅವೆನ್ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಓಲ್ಡ್ ಆದ್ ನ್ಯೂ ಆದ್ಲ ಅವೆನ್ ಮಲ್ತೊಂದು ಎಪ್ಪುವೆರ್, ಮಲ್ತೊಂದು ಉಲ್ಲೆರ್ ಮಾತೆರ್ಲ. ಅಂಚ ಒಂಜಿ ರೆಸಿಪಿ ನಿಕಲ್ನೊಟ್ಟುಗು ಶೇರ್ ಮಲ್ಪೆ. ಬೊಕ್ಕ ಇನಿ ಕಂಡಪಟ್ಟೆ ಪಂಡ ಕಂಡಪಟ್ಟೆ ಬರ್ಸ, ಒಂಜಿ ಚೂರ್ಲ ಬೊಲ್ಕಿರಿ ಇತ್ತಿಜಿ, ಬಾರಿ ಜೋಡು ಬರ್ಸ ಬೈದಿತ್ತುಂಡು. ಅಂಚ ಯಾನ್ ಎನ್ನ ಕರೆಂಟ್ಲ ಇತ್ತಿಜಿ, ಕರೆಂಟ್ ದಾಂತೆ ಇನಿ ಕೈಪುಗು ಬೊಕ್ಕ ಒಂದೆಕ್ ಗಟ್ಟಿ ಮಲ್ತಿನಿ ಯಾನ್ ಬಾರೆದಿರದ ಗಟ್ಟಿ. ಕೊಲ್ಲದಾರು ಗೊತ್ತುಂಡತೆ ಗೋಲಾಯಿ ಪನ್ಪೆ, ಐತ ಗಸಿಲ ಬಾರೆದಿರದ ಗಟ್ಟಿಲ ಬಾರಿ ಶೋಕ ಆಪುಂಡು ಐತ ಕಾಂಬಿನೇಷನ್. ಅಂಚ ಅವೆನ್ ಇನಿ ಮಲ್ತೆ ಮಲ್ತ್ ಪೋದು ಮೀಯೊಂದು ಪೂರ ಬತ್ತೀನಿ. ಅಂಚ ಅದು ಬರ್ಸಲ ಬಾರಿ ಜೋರು ಇತ್ತುಂಡು, ಬರ್ಸ ಜೋರು ಇತ್ತುಂಡು ತೋಜಾವೆನು. ಅಂಚಿನಾನೆ ಒಂಜಿ ನಲೈನ್ ಬರ್ಸ ಬತ್ತುಂಡು, ಇಡೀ ತುಂಬ ನೀರು ಜಿಂಜಿದ್ ಪೋಪಿಲಕ್ಕ. ಅಂಚ ಬರ್ಸ ಜೋರು ಬರೊಂದಿಪ್ಪನ ಬಾಯಿಗೆ ಒಂಚೂರು ಕೊಡಕ್ಕೆನ ಆಪಿಲಕ್ಕ ಅತ್ತಿನ ಗೋಲಾಯ್ದ ಗಸಿನ ಮಲ್ತೆ. ಅಂಚನೆ ಒಂದು ಬಾರೆದಿರ್ ಸಾರಿ ಬಾರೆದಿರ್ತ ಗಟ್ಟಿಲ ಎನ್ನ ರೆಡಿ ಆಂಡ್. ಅವು ಎಂಚ ಮಲ್ತೆ ಪಂದ್ ತೂವೊಂದು ಬರ್ಕ ಬಲ್ಲೆ. ಫಸ್ಟ್ ಯಾನ್ ಉರ್ಪೆಲರಿ ನನೆತ್ತಿದಿತ್ತೆ ಒಂಜಿ ರಡ್ಡ್ ಪಾವ್ದಾತ್, ಅವೆನ್ ಕಲ್ಲುಗ್ ಪಾಡೊಂದುಲ್ಲೆ. ಕರೆಂಟ್ ಇಜ್ಜಿ ಪಂಡತೆ, ಅಂಚಾದ್ ಕಲ್ಲುಡೆ ಕಡೆಯೊಡಾಪುಂಡು. ಚ ಕಲ್ಲುಗ್ ಪಾಡ್ದು ಒಂತೆ ಉಪ್ಪು ಅರಿ ಪಾಡ್ದು ಉಪ್ಪು ಪಾಡ್ದು ಒಂತೆ ಒಂತೆ ನೀರು ಪಾಡ್ದು ಸಣ್ಣ ಕಡೆವೆ ಪಂದ್ ಗಟ್ಟಿ ಮಲ್ಪರೆಗ್ ಒಂತೆ ಸಣ್ಣ ಆವೊಡು. ಪುಂಡಿಗಾಂಡಲ ಹದ ಸಣ್ಣ ಆಂಡ ಆವುಂಡು, ಗಟ್ಟಿಗೆ ಅಂಚಾತದೆ, ಗಟ್ಟಿಗೆ ಸಣ್ಣ ಆವೊಡು. ಅರೆ ಸಾರಿ ಬಂದ ದಾದ ಗೊತ್ತುಜ್ಜಿ ಪೂರ ಅಂಚಿಂಚ ಆವೊಂದುಂಡು ಪನ್ನಗ. ಅಂಚ ಬಂದಲ ಅರ್ಧದತ್ತು ಸಣ್ಣ ಒಂದು ಬತ್ತುಂಡು. ಒಂತೆ ಅರಿ ಪಂಡ ಬೇಗ ಸಣ್ಣ ಆಪುಂಡು. ಉರ್ಪೆಲರಿ ಕಡೆರೆ ಒಂತೆ ಬಂಗ ಆಂಡ ಕಲ್ಲುಡ್ ಕಡೆಯಿನ ರುಚಿಲ ಆಪುಂಡು. ಬೊಕ್ಕ ಅಡ್ಡೆಲ ಮಸ್ತ್ ಶೋಕು ಉರ್ಪೆಲರಿದ ಪುಂಡಿ ಗಟ್ಟಿ ಪೂರ. ಉರ್ಪೆಲರಿ ಇತ್ತೆ ಕಡೆದ್ ಸಣ್ಣ ಆಂಡ್. ಯಾನ್ ಕಲ್ಲುಡ್ ಕಡೆಯೋಡು ಪಂದತಾನೆ ಬೊಕ್ಕ ಮಿಕ್ಸಿಡ್ ಪಾಂಡಲ ಮಸ್ತ್ ಉಂದಾಪುಂಡು, ಇಜ್ಜ ಗ್ರೈಂಡರ್ಡ್ ಪಾಡೊಡಾಪುಂಡು, ಕರೆಂಟ್ಲ ಇಜ್ಜತೆ. ಅಂಚ ಕಲ್ಲುಡ್ ಬೇಗ ಸಣ್ಣ ಆಂಡ್ ಎನ್ನ ಬೇಗ ನನೆತ್ ದೀದಿತ್ತೆ, ಅಂಚ ಅದು ಬೇಗಡು ಸಣ್ಣಲ ಆಂಡ್. ಉಂದೆನ್ ಒಂಜಿ ತೋಪು ಗೆಪ್ಪುಗ.
ಸೊ ಉಂದು ಬಂದು ನಾನು ತೋಪು ಗೆತ್ತೆ ಮಸ್ತ್ ಆತುಜಿ ರಡ್ಡ್ ಪಾವು ಪಾಡ್ದಿನತೆ ಅಂಚದ ಒಂತೆನೆ ಆಯಿನಿ. ಇತ್ತೆ ಗಟ್ಟಿ ಪತ್ತಾಗ ನಮ್ಮ ಬಾರೆದಿರೆತ್ತ ಪೊಟ್ಟು ಗಟ್ಟಿ ಪನ್ಪಿನಿ ಎಂಕುಲು ತಾರಾಯಿ ಪಾಡುಜ ತೂಲೆ ಐಕೋಸ್ಕರ. ಬೊಕ್ಕ ತಾರಾಯಿ ಪಾಡ್ನ ಗಟ್ಟಿ ಉಂದು ಮೀನ್ದ ಕೈಪ್ ಮಲ್ಪುವೆನ್ ಅಂಚಾದ್ ತಾರಾಯಿ ಪಾಡುಜಿ. ತಾರಾಯಿ ಪಾಡ್ನ ಗಟ್ಟಿಲ ಮಲ್ಪು ಅಂಚದಲ ಇಜ್ಜಿ ಆಂಡ ಮೀನ್ದ ಕೈಪ್ ಇಪ್ಪನಗ ಇಂಚ ಗಟ್ಟಿ ರುಚಿ ಆಪುಂಡು. ಬೆಚ್ಚ ಬೆಚ್ಚ ಕೈಪುಗು ಬೆಚ್ಚ ಬೆಚ್ಚ ಗಟ್ಟಿ ಬಾರಿ ಎಡ್ಡೆ ಆಪುಂಡು. ನೆಕ್ಕ್ ಚಾಪೆ ಕಡುಬುಲ ಪನ್ಪೆರ್ ಕನ್ನಡಡ್. ಪಂಡ ಉಂದು ಇಂಚ ನಮ ಫೋಲ್ಡ್ ಫೋಲ್ಡ್ ಮಲ್ಪುವತೆ ಮಡ್ತ್ ಮಡ್ತುದು ಇರೆನ್ ಗಟ್ಟಿ ಪತ್ತಾವನತೆ ಅಂಚಾದ್. ಒಂಜಿ ಗಟ್ಟಿ ರೆಡಿ ಆಂಡ್ ಕುಡೊಂಜಿ ಗಟ್ಟಿ ಪತ್ತಾಗ ನಮ. ಅಲ್ಲ ಉರ್ಪೆಲರಿ ಕಜರಿತ ಗಟ್ಟಿ ಪುಂಡಿ ರುಚಿ ಆಪು ಮಸ್ತ್. ಈ ರೇಷನ್ ತಿಕ್ಕುಂಡು ಬೊಲ್ದು ಕ ಅರಿಯವು ಉರ್ಪೆಲೆ ಅವು ಆತ್ ರುಚಿ ಉಪ್ಪುಜಿ ಅವು ಬೆಚ್ಚ ಬೆಚ್ಚ ತಿನ್ನೋಡು ಬೊಕ್ಕ ಒಂತೆ ಅಂಟಾಪಿನ ಜಾಸ್ತಿ. ಉಂದು ಎಂಕ್ ಮಸ್ತ್ ರುಚಿ ಆಪುಂಡು ಕಜರಿತ ಪುಂಡಿ ಆಡ್ ಗಟ್ಟಿ ಆಡ್. ಗಟ್ಟಿ ಪೂರ ಪತ್ತಾದಾಂಡ್. ಇತ್ತೆ ತೊಂದುರ್ಲ ದಿಕ್ಕೆಲ್ ದೀತೆ ನೀರು ಸಿಕ್ಕೆ ಬರೊಂದಿಪ್ಪು. ನೀರು ಸಿಕ್ಕೆಲ ಬರೊಂದುಂಡು. ಮರಣಿ ಗಟ್ಟಿ ಮಲ್ದಿನನ್ನೇ ಗುಜ್ಜದ ಗಟ್ಟಿ ಮಲ್ದಿನ ಅಂಚದ ಐತ ಕಲರ್ ಪತ್ತುದುಂಡು ಅಂತ ಎದ್ದಿಕ್ಕುಂಡಲ ಪೋಂದಿಜ್ಜಿ. ಇತ್ತೆ ಐಕ್ ಗಟ್ಟಿ ಬೇಯರೆ ದೀವೊಂದುಲ್ಲೇನ್. ಅರ್ಧ ಗಂಟೆ ಗಟ್ಟಿ ಬೇಯ್ಪುಂಡು. ಅರ್ಧ ಗಂಟೆಡ್ ಗಟ್ಟಿ ಬೇಯ್ತದ್ಲ ರೆಡಿ ಆತುಂಡು. ತೂಕ ನಮ ಗಟ್ಟಿ ಬೇಯ್ತದ ರೆಡಿ ಆತುಂಡು. ಇಂಚನೆ ಗಟ್ಟಿ ಬೇಯರೆ ದೀದ್ ಯಾನ್ ಮೀನ್ದ ಕೈಪ್ ಮಲ್ಪರೆ ರೆಡಿ ಮಲ್ತೊಂದಿತ್ತೆ. ಚಾ ಉಂದೆ ಕೊಲ್ಲತರು ನೆಕ್ಕ್ ಗೋಲ ಇಲ್ಲ ಪನ್ಪೆರ್ ಕೊಲ್ಲತರುಲ ಪನ್ಪೆರ್. ಉಂದು ಸುಮಾರು ಇತ್ತುಂಡು ಯಾನ್ ರಡ್ಡ್ ಸರ್ತಿ ಕೈಪ್ ಮಲ್ಪುನ ನೂದು ರೂಪಾಯಿದ ಒಂದು ಐವ ರೂಪಾಯಿದ ಅಂದ್ ಎನ್ನುಲೆ ಆತ್ ತಿಕ್ಕುದಿನ ನೂದು ರೂಪಾಯಿಗ್. ಕಿಂಜ ಕಿಂಜ ಮಂಡೆಲ ಚೂರು ಬೀಲಗೆ ಎಪ್ಪರೆ ಇಪ್ಪುಂಡು ಬೊಕ್ಕ ದಾಲಗೆ ಎಪ್ಪರೆ ಇಜ್ಜಿ ನೆಟ್ಟ್ ಜಾಸ್ತಿ. ಕ್ಲೀನ್ ಮಲ್ತುದ್ಲ ರೆಡಿ ಆತುಂಡು ಗೋಲಾಯಿ. ಒಂದು ಕಿಂಜ ಕಿಂಜ ಮಾಂದೇಲಿ ಮೀನ್ ಪಂದೊಂಜಿ ಬೊಂಬೆಡ್ ತಿಕ್ಕುಂಡು ನೆಟ್ ಚೂರು ಮಂಜ ಒಂಚೂರು ಮಂಜಲ್ ಮಂಜಲ್ ಇಪ್ಪುಂಡು. ಬೊಕ ಬೊಲ್ದುದ ಬೊಲ್ಂಜಿರಿ ಇಪ್ಪುಂಡತ್ತೆ ಅಂಚನೆ ಟೇಸ್ಟ್ ಇಪ್ಪುಂಡು ಶೋಕ್ ಆಪುಂಡು ಮಾತ್ರ ಗಸಿ ಮಲ್ತುಂಡ. ನೆಕ್ಕ್ ಮಸಾಲೊಗು ಏನ ಪೂರ ಅಂದ್ ಪನ್ಪೇನ್. ಒಂತೆ ಬ್ಯಾಡ್ಗಿ ಮುಂಚಿ ಖಾರೊಗೆದ್ ಬೋಡು, ಒಂಜಿ ಅರ್ಧ ಸ್ಪೂನ್ ದಾತ್ ಓಮ, ಚೂರು ಮೆತ್ತೆ, ಒಂಜಿ ಸ್ಪೂನ್ ಕೊತ್ತಂಬರಿ, ಅರ್ಧ ಸ್ಪೂನ್ ಜೀರಿಗೆ, ಮಂಜೊಲು, ಬೆಳ್ಳುಳ್ಳಿ, ಉಂದು ಕೊತ್ತಂಬರಿ ಜೀರಿಗೆ ಓಮ ಮೆತ್ತೆ ಪೊದ್ದಿನ ಮುಂಚಿ, ಬೊಕ್ಕ ಒಂಜಿ ಗಡಿ ಮಲ್ಲ ಗಡಿ ಒಂಜಿ ಗಡಿ ತಾರಾಯಿ. ನೆಕ್ಕ್ ತಾರಾಯಿ ಚೂರು ಜಾಸ್ತಿ ಪಾಡೋಡು ಗಸಿ ಮಲ್ಪುನೆಕ್. ಖಾರ ಒಂತೆ ಕಮ್ಮಿ. ನೆಕ್ಕ್ ಪುಳಿಕ್ ದಾದ ಪಂಡ ಯಾನ್ ಜಾರಿಗೆದ ಓಡ್ದ ನೀರು ಪಾಡೊಂದುಲ್ಲೆ. ಜಾರಿಗೆದ ಓಡ್ದ ನೀರು ಮಸ್ತ್ ಪುಳಿ ಇಪ್ಪುಂಡು. ಒಂದು ಆನಿ ಆನಿ ಯಾನ್ ನನೆತ್ತಿತ್ತಿನ ಜಾರಿಗೆದ ಓಡ್ದ ಅಂಚ ಹದಾ ಪುಳಿ ಉಂಡು ನೆಕ್ಕ್ ಜಾಸ್ತಿ ಬಂಗುಡೆ ಬೂತಾಯಿ ಬುಡಿತ್ನ ಪುಳಿ ಬೊಡ್ಚಿ. ಇತ್ತೆ ಮಸಾಲ ಪೂರ ರೆಡಿ ಮಲ್ತೀಯತೆ ಅವೆನ್ ಕಲ್ಲಡೆ ಪಾಡ್ದು ಕಡೆ ಒಡಾಂಡ್ ಎಂಕ್. ಅಂಚ ಕಲ್ಲಡೆ ಮಲ್ತಿನ ಕೈಪುಲ ರುಚಿ ಆಪುಂಡು ಎಂಕ್ ವೀಡಿಯೋಗ್ಲ ಒಂಜಿ ಕಂಟೆಂಟ್ ತಿಕ್ಕುಂಡು. ಅಂಚ ಎನ್ನುದು ಯಾನಿತ್ತೆ ಕಲ್ಲಡೆ ಕೈಪ್ ಕಡೆ ಒಂದುಲ್ಲೆ. ರುಚಿ ಆಯಿನ ಕೈಪ್ ತಿಂಡ್ರೆ ನಮಕ್ಲ ಇಷ್ಟ ಆಪುಂಡತೆ. ಅಂಚಾದ್ ಕಲ್ಲಡೆ ಪಾಡ್ದು ಪಟ ಪಟ ಒಂತೆ ನೀರ್ಲ ಪಾಡ್ದು ಕಡೆಗ ಬಂದು ಒಂದಂತೆ ನೀರು ಪಾಡ್ದು ಸಣ್ಣ ಮುಟ ಕಡವ್ಯಾನ್. ಇನ್ನು ಅರಿ ಕಡಿದು ರೆಡಿ ಆಂಡ್. ಐಟೆಡ್ ಬೊಕ್ಕ ಇತ್ತೆ ಕೈಪು ಕಡೆವುನು ಯಾನ್. ಗಟ್ಟಿ ಬೇಯೊಂದಿತ್ಲಕನೆ ಕೈಪು ಕಡೆದ್ಲ ಸಣ್ಣ ಆಪುಂಡು ಪಂದ್. ಪಕ್ಕ ಸಣ್ಣ ಆಪುಂಡು ಪಂಡ ಹದೋಟು ನಮ ತಾರಾಯಿ ಪೂರ ಪಾಡುವತೆ. ಒಂಜಾತ್ ತಾರಾಯಿ ಪಾಂಡ ನೆಟ್ ಒಂಜಿ ತಾರಾಯಿ ಅರೆಪು ಕಡೆವೊಲಿ ವರ ಆಂಡ ಯಾನ್ ಪಾಡ್ದಿನಿ ಒಂಜಿ ಗಡಿಯೆ. ಅಂಚಾದ್ ಪಕ್ಕ ಸಣ್ಣಲ ಆಪುಂಡ ಜಾಸ್ತಿ ಟೈಮ್ದಲ ಗೆತೊನುಜಿ. ಸಣ್ಣ ಒಂದು ಬತ್ತುಂಡು. ನೇನ್ ಪೂರ ಗೆಪ್ಪು ಯಾನ್ ಒಂಜಿ ಬಿಸಲೆಗ್. ಬಿಸಲೆಲ್ಲ ರೆಡಿ ದೀತೆ. ಐಕ್ ಪೂರ ಅರೆಪುನ್ ಗೆಪ್ಪುವೆ. ಕಲ್ಲು ದಿಕ್ಕಿನ ನೀರ್ಲ ನೆಕ್ಕೆ ಪಾಡೊಂಡೆ. ಇತ್ತೆ ನೆಕ್ಕ್ ಹದ ಮಲ್ಪೊಡು ದುಂಬು ಪುಳಿ ನೀರು ಪಾಡೊಂದುಲ್ಲೇನ್. ಏತ್ ಬೋಡು ತೂದು ಪುಳಿ ನೀರ್ಲ ಪಾಡುವೆನ್. ಉಂದು ಜಾಸ್ತಿ ಪುಳಿ ಇತ್ತುಜಿ, ಅಂಚ ಪೂರ ನೀರು ಬೋಡಾಂಡ್ ಎಂಕ್. ಗಸಿ ಮಲ್ಪುನತೆ ಒಂತೆ ದಪ್ಪ ದಪ್ಪನೆ ಉಪ್ಪೊಡು. ಬೊಕ್ಕ ತಾರಾಯಿಲ ಒಂತೆ ನೆಕ್ಕ್ ಜಾಸ್ತಿ. ಬೂತಾಯಿಗ್ ಒಂತೆ ತಾರಾಯಿ ಮಸ್ತ್ ಕಮ್ಮಿ ಪಾಡೊತೆ ಅಂಚತ್ತು ನೆಕ್ಕ್ ಒಂಚೂರು ತಾರಾಯಿ ಜಾಸ್ತಿ ಪಾಡೊಡು ಗಸಿ ಗಸಿ ಮಲ್ಪರೆಗ್. ಒಂದೊಂಥರ ನೀರು ಕೈಪ್ ಮಲ್ತುಂಡ ಆತ್ ಒಂಜಿ ಎಡ್ಡೆ ಆಪುಜಿ. ಇತ್ತೆ ದಿಕ್ಕೆಲ್ ಕೊದ್ಯರ ದೀತೆನ್. ಕುದಿ ಬತ್ತುಂಡ ತೂಕ ಸರಿ ಕುದಿ ಬರೊಡು. ಉಂದು ಗೋಲಾಯಿ ಒಂಜೇ ಕುದಿಕ್ ಬೇಯ್ಪುಂಡು, ಜಾಸ್ತಿ ಬೇಯ್ಪಾರೆಜೆ. ರುಚಿಗೆ ಬೋಡಾಯಿನಾತ್ ಉಪ್ಪು. ಅಂಚಾದ್ ಸುರುಟು ಉಪ್ಪು ಪಾಡೊಂಡೆ. ಇತ್ತೆ ಒಂಜಿ ನೀರುಳ್ಳಿಲ ಒಂಜಿ ಕಾಯಿ ಮುಂಚಿಲ. ಒಂದು ಕಾಯಿ ಮುಂಚಿ ಖಾರ ಗೊತ್ತು ಒಂಜಿ ಕಮ್ಮೆನೆಗೋಸ್ಕರ ಪಾಡ್ನು. ನೀರುಳ್ಳಿಲ ಅಂಚನೆ ನೀರುಳ್ಳಿ ಕಾಯಿ ಮುಂಚಿ ಉಂಡತೆ ಸುರುಟು ಕೊದ್ದಿದ್ ಬೇಯ್ದಿಪ್ಪೊಡು. ಮೀನ್ ಪಾಡ್ ಒಂಜೇ ಕೊದಿಕ್ ಮೀನ್ ಪಾಡ್ರೆ ಬಲ್ಲಿ, ಒಂತೆ ಕೊದ್ಪಾಡು ಒಂದಿನ ಅರೆಪುನು. ಐಟುಡು ಬೊಕ್ಕ ಮೀನ್ ಪಾಡೊಡು. ದಾಯೆ ಪಂಡ ನೀರುಳ್ಳಿ ಬೇಯೋಡತೆ. ನೀರುಳ್ಳಿ ಒಂಜೇ ಕುದಿಕ್ ಬೇಯ್ಪುಜಿ. ಬೊಕ್ಕ ಕೈಪುದಲ ಹಾಲವರೆ ಬಲ್ಲಿ ಪಂದ್ ಸುರುಟು ಯಾನ್ ಸರಿ ಕುದಿ ಬತ್ತಿನೆಡ್ ಬೊಕ್ಕನೆ ಮೀನ್ ಪಾಡುವೆ. ಮೀನ್ಲಲ್ಲೇ ರೆಡಿ ಮಲ್ತೀತೆ. ಇದಾಗ ಕುದಿ ಬರ್ಪುಂಡು ಸರಿ ಇಟ್ಟು ಪಂದ್ ಕಾತೊಂದುಲ್ಲೇನ್. ಎಂಕೊಂದು ನೂದು ರೂಪಾಯಿಗೆ ಆವೊಲಿ ತೋಜಿಂಡೆ. ರಡ್ಡ್ ಸರ್ತಿ ಕೈಪ್ ಮಲ್ಪುನಾತ್ ಮೀನ್ ಇತ್ತುಂಡು. ಕುದಿ ಬರೊಂದುಂಡು ಸರಿ ಗುಳು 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 ಕೊದ್ಯೊಂದುಂಡು. ಅಂಚ ಕುದಿ ಬರೊಡು. ಅದ ನೀರುಳ್ಳಿ ಬೊಕ್ಕ ಕಾಯಿ ಮುಂಚಿ ಬೇಯ್ತಿಪ್ಪುಂಡತೆ. ಅವು ಬೇಯ್ತಾಯಿ ಬೊಕ್ಕ ಇತ್ತನ್ ಮೀನ್ ಪಾಡೊಂದುಲ್ಲೇನ್. ಮೀನ್ ಪಾಡ್ದಾಯಿ ಬೊಕ್ಕ ಒಂಜಿ ಸರಿ ಸರೀಟ್ ಕುದಿ ಬತ್ತನೆ ಒಂದು ಬೇಗ ಬೇಯ್ಪಿನಿ. ಪೊಡಿ ಮೀನು ಓಲು ಅಂಚನೆ ಪಕ್ಕ ಒಂಜೇ ಕುದಿಕ್ ಬೇಯ್ಪುಂಡು. ಬೊಕ್ಕ ಜಾಸ್ತಿ ಬೇಯ್ಪಾಡ ಅವು ಪೂರ ಪೊಡಿ ಪೊಡಿ ಆಪುಂಡು. ಅಂಚ ಜಾಸ್ತಿ ಬೇಯ್ಪಾರೆ ಬಲ್ಲಿ. ಅದೋಟು ಒಂಜಿ ಕುದಿ ಬನ್ನವರ ತಿರ್ಗ ತೀಕ ನಮ ಬಿಸಲೆನ ಒಂಚೂರು ಅಡಿಗೆ ಪಂದದ್. ಎದುರುಡು ತೂ ಬರೊಂದುಂಡು, ಐಕೋಸ್ಕರ ಯಾನ್ ಇಂಚ ಬಿಸಲೆನ್ ತಿರ್ಗಾಗ ಪಂದ್.
ಬೊಕ್ಕ ಕಲ್ಲುಡ್ ಕಡೆಯಿನ ದಿಕ್ಕೆಲ್ಡ್ ಮಲ್ತಿನ ಮಣ್ಣ ಬಾಜನಡ್ ಮಲ್ತಿನ ಮೀನ್ದ ಕೈಪು ಏತ್ ರುಚಿ ಇಪ್ಪುಂಡು ನಿಗಲೆಗ್ ಗೊತ್ತಿಪ್ಪು. ಅಂಚ ರುಚಿ ರುಚಿ ಆಯಿನ ಗೋಲಾಯಿ ಗಸಿ ರೆಡಿ ಆಂಡ್. ಕೊಲ್ಲ ತರುಲ ಪನ್ಪೆರ್ ಎಂಕುಲು ಕೊಲ್ಲ ತರುಲ ಪನ್ಪ, ಗೋಲಾಯಿಲ ಪನ್ಪ. ಕೈಪು ಕೊದ್ದಿದ್ಲ ಜಾವಾದ್ ತಿರ್ತ್ ದೀಯ ಯಾನ್. ಚ ಉಂದೆನ್ನ ವೀಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂದೆನ್ನುವ. ಇಷ್ಟ ಆಂಡ ಲೈಕ್ ಮಲ್ಪರೆ ಮದಪೊಡ್ಚಿ, ಅಂಚನೆ ಶೇರ್ ಮಲ್ಪರೆ ಅವೊಂಜಿ ಫಸ್ಟ್ ಪನ್ಪಿನ ಮದಪೊಡ್ಚಿ. ಐಟೆಡ್ ಬೊಕ್ಕ ಗಟ್ಟಿ ಬೊಕ್ಕ ಮೀನ್ದ ಕೈಪು ಮೀನ್ದ ಕೈಪು ಪುಗೆ ಪೋವೊಂದುಂಡು ತೋಜುಂಡತೆ ನಿಕ್ಲೆಗ್. ಬೆಚ್ಚ ಬೆಚ್ಚ ಮೀನ್ದ ಕೈಪುಲ ಗಟ್ಟಿಲ ಸೂಪರ್ ಆಪುಂಡು. ನಿಕ್ಲ ಟ್ರೈ ಮಲ್ತುಲೆ ಇಂಚ ಬರ್ಸ ಪೂರ ಬನ್ನಗ. ಅಂಚ ಪನೊಂದು ಇನಿತ ವಿಡಿಯೋ ನಿಡೆಗ್ ಎಂಡ್ ಮಲ್ತೊಂದುಲ್ಲೆ. ಒಂಜಿ ಲೈಕ್ಲ ಕೊರ್ಲೆ ಪಂದ್ ಇಂತ ವಿಡಿಯೋ ನಿಡೆಗ್ ಎಂಡ್ ಮಲ್ಪುವೆ. Okay, bye.